ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital TV, ನಾನ್ ಶ್ವೇತಾ. ಕುಮಟಾ ಶಿರಸಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಕಾಮಗಾರಿಯನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಧಿಕಾರಿಗಳ ಜೊತೆ ತೆರಳಿ ವೀಕ್ಷಿಸಿ ನಿಗದಿತ ಸಮಯದೊಳಗೆ ಪೂರ್ಣಗೊಳಿಸುವಂತೆ ಸೂಚಿಸಿದರು.
ಸಾಗರಮಾಲಾ ಯೋಜನೆಯಲ್ಲಿ ಕುಮಟಾ ಶಿರಸಿ ರಸ್ತೆಯು ರಾಷ್ಟ್ರೀಯ ಹೆದ್ದಾರಿಯಾಗಿ ಮೇಲ್ದರ್ಜೆಗೇರಿದ್ದು, ಶೇ.75ಕ್ಕಿಂತ ಜಾಸ್ತಿ ರಸ್ತೆ ಕಾಮಗಾರಿ ಪೂರ್ಣಗೊಂಡಿದ್ದು, ಸೇತುವೆ ನಿರ್ಮಾಣ ಕಾಮಗಾರಿ ಬಾಕಿ ಇರುವುದರಿಂದ ಡಿಸೆಂಬರ್ 2ರಿಂದ ಫೆಬ್ರವರಿ 25ರವರೆಗೆ ವಾಹನ ಸಂಚಾರಕ್ಕೆ ತಾತ್ಕಾಲಿಕ ನಿರ್ಬಂಧ ವಿಧಿಸಲಾಗಿದೆ. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಕಾಮಗಾರಿ ವೇಗವಾಗಿ ಮುಗಿಸುವಂತೆ ಸೂಚಿಸಲು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬೆಣ್ಣೆಹೊಳೆ ಸೇತುವೆ ನಿರ್ಮಾಣ ಮತ್ತು ದೇವಿಮನೆ ಘಟ್ಟದ ಭಾಗದಲ್ಲಿ ಕಾಮಗಾರಿ ಪರಿಶೀಲನೆ ನಡೆಸಿದರು. ತದನಂತರ ಮಾತನಾಡಿದ ಇವರು, ಶಿರಸಿ ತಾಲೂಕಿನ ಬಂಡಳದಲ್ಲಿ 2 ಕಿಲೋಮೀಟರ್, ಕುಮಟಾ ತಾಲೂಕಿನಲ್ಲಿ ಶೇ.40ರಷ್ಟು ರಸ್ತೆ ನಿರ್ಮಾಣ ಬಾಕಿ ಇದೆ. ವೇಗವಾಗಿ ಕಾಮಗಾರಿ ನಡೆಸಲು ಗುತ್ತಿಗೆದಾರರಿಗೆ ಆದೇಶ ನೀಡುವಂತೆ ಎನ್ಎಚ್ಎಐ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ನಿಗದಿತ ಸಮಯದಲ್ಲಿ ಕಾಮಗಾರಿ ಮುಕ್ತಾಯಗೊಳಿಸುತ್ತೇವೆ ಎಂದು ಭರವಸೆ ನೀಡಿದ್ದಾರೆ ಎಂದರು.
ದೇವಿಮನೆ ಘಾಟದಲ್ಲಿ ನಮ್ಗೆ ಟೋಟಲ್ ಎಕ್ಸಿಕ್ಯೂಷನ್ 3.5 ಕಿಲೋಮೀಟರ್ ಬರ್ತದೆ. ಪ್ಲಸ್ ಅಸ್ಪಾಟ್ ರೋಡ್ 1.5, 5 ಕಿಲೋಮೀಟರ್ ಇದೆ. 5 ಕಿಲೋಮೀಟರ್ ನಾವು ಟ್ಯಾಕಲ್ ಮಾಡಾಗಿಲ್ಲ ಆಲ್ರೆಡಿ. ಸಬ್ಗ್ರೇಡ್ GS ಮುಗಿದಿದೆ, BS ಮಾಡ್ತಿದ್ವಿ, ಇಲ್ಲಿ ಫೋಕಸ್ ಮಾಡ್ತೀವಿ. ನೆಕ್ಸ್ಟ್ ಬಂಡಲದಲ್ಲಿ 1 ಕಿಲೋಮೀಟರ್ ಇದೆ, ಅದು ಟ್ಯಾಕಲ್ ಮಾಡ್ಯಾರ ಸರ್. ಅಲ್ಲಿ ನೆಕ್ಸ್ಟ್ ಬರೋದು ಸಂಪಖಂಡ ಸರ್.
ಮಾಡ್ತಾ ಇದ್ದಾರೆ, ನೋಡಿದೆ.
ನೆಕ್ಸ್ಟ್ ಸಂಪಖಂಡದಲ್ಲಿ ಏನಿದೆ, ಅಲ್ಲಿ ಸ್ವಲ್ಪ LAP issues ಇರ್ತದೆ, ಲ್ಯಾಂಡ್ ಎಕ್ವಿಸಿಷನ್ ಸ್ವಲ್ಪ ಇದೆ ಸರ್ ಪ್ರಾಬ್ಲಮ್. ಅಲ್ಲಿ ಬ್ರಿಡ್ಜ್ ಒಂದು ಐದಾರು ಸ್ಟ್ರಕ್ಚರ್ ಬರ್ತದೆ ಸರ್. ಏನು ಮತ್ತೆ ಡಿಸ್ಕಸ್ ಮಾಡ್ಯಾರ, ಕಾಲ್ ಮಾಡ್ಯಾರ ಸರ್. ಇನ್ನೊಂದು ಕಡೆ ಬಂದ ಸರ್, ಕ್ಲಿಯರ್ ಮಾಡ್ಬೇಕು. ಮತ್ತು ನಾವು ಬ್ರಿಡ್ಜ್ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿ ಬ್ರಿಡ್ಜ್ ಬರ್ತದೆ.
ಈಗ ಎಂಟೈರ್ ಎಷ್ಟಿದೆ ನಿಮ್ಮದು?
6.68 sir. Total ಅಲ್ಲೇ ಅಲ್ಲೇ ಮಾಡಿ. ಇಲ್ಲಿ ನಿಲೇಕಣಿಯಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಾಯ್ತು. ಈಗ ಅದು ಬಿಟ್ಟರೆ ಮತ್ತೆ ಏನಿಲ್ಲ ಸರ್.
ಜಮಾ ಮಾಡ್ಬಿಡ್ತಾರೆ, ಎಲ್ಲ ಆರ್ಡರ್ ಆಗಿದೆ. ಅಲ್ಲಿ ಏನೇನು ಅಂತ ರೆಡಿ ಮಾಡ್ಲಿಕ್ಕೆ
ಎಲ್ಲರೂ ರೆಡಿ ಇದ್ದಾರೆ. ರೆಡಿ ಮಾಡಿ ಲಿಸ್ಟ್ ಕೊಟ್ಟಾರ ಸರ್, ಸರ್ ರೆಡಿ ಮಾಡಿ ಕೊಟ್ಟಾರಲ್ಲಿ.
ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಯೋಜನಾಧಿಕಾರಿ ಶಿವಕುಮಾರ್, ಆರ್ಎನ್ಎಸ್ ಕಂಪನಿಯ ಅಧಿಕಾರಿಗಳು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಉಪಸ್ಥಿತರಿದ್ದರು.